ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಮೆಸೇಜ್ ಮಾಡ್ತಾ ಇದ್ರಿ S S L C, P U C, degree ಮೇಲೆ ರೈಲ್ವೆಯಲ್ಲಿ ಜಾಬ್ ಇದ್ದರೆ ಹೇಳಿ ಸರ್ ಅಂತ. ಅವರಿಗೆಲ್ಲ ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪ ಅಂದರೆ ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಕಡೆಯಿಂದ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದರಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಕ್ವಾಲಿಫಿಕೇಷನ್ ಏನು, ಆಯ್ಕೆ ವಿಧಾನ ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು Konkan Railway Corporation Limited K R C L. Total ಪೋಸ್ಟ್ಗಳ ಸಂಖ್ಯೆ ನೂರ ತೊಂಬತ್ತು. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಮತ್ತು ತುಂಬ ಜನ ವಿಡಿಯೋನ ಮಾಡದೆ ಸ್ಕಿಪ್ ಮಾಡಿ ಮಾಡಿ ನೋಡಿ ಮೆಸೇಜ್ ಮಾಡ್ತೀರಾ, ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವ ಯಾವ ಪೋಸ್ಟಿಗೆ ವಿದ್ಯಾರ್ಥಿ ಏನು ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ನೋಡೋಣ. ಕೆ ಆರ್ ಸಿ ಎಲ್ ಹುದ್ದೆಗಳ ವಿವರಗಳು ನೋಡುವುದಾದರೆ, ಪೋಸ್ಟ್ ಹೆಸರು ಹಿರಿಯ ವಿಭಾಗದ ಇಂಜಿನಿಯರ್, ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಹತ್ತು. ತಂತ್ರಜ್ಞ ಮೂರು, ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಮೂವತ್ತೈದು. ಸಹಾಯಕ ಲೋಕೋ ಪೈಲಟ್ ಪೋಸ್ಟ್ಗಳ ಸಂಖ್ಯೆ ಹದಿನೈದು. ಟ್ರ್ಯಾಕ್ ನಿರ್ವಾಹಕ ಮೂವತ್ತೈದು. ಸ್ಟೇಷನ್ ಮಾಸ್ಟರ್ ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಹತ್ತು. ಸರಕು ರೈಲು ನಿರ್ವಾಹಕ ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಐದು. ಪಾಯಿಂಟ್ಸ್ ಮ್ಯಾನ್ ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಅರವತ್ತೈದು. ಇ ಎಸ್ ಟಿ ಎಂ ಮೂರು, ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಹದಿನೈದು. ವಾಣಿಜ್ಯ ಮೇಲ್ವಿಚಾರಕ ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಐದು. ಹಾಗೂ ಸ್ನೇಹಿತರೆ, ಕ್ವಾಲಿಫಿಕೇಷನ್ ನೋಡುವುದಾದರೆ ಹಿರಿಯ ವಿಭಾಗದ ಇಂಜಿನಿಯರ್ ಎಲೆಕ್ಟ್ರಿಕಲ್, ಇದಕ್ಕೆ ಕ್ವಾಲಿಫಿಕೇಷನ್ ನೋಡುವುದಾದರೆ ನಾಲ್ಕು ವರ್ಷದ ಇಂಜಿನಿಯರಿಂಗ್. ನೆಕ್ಸ್ಟ್ ತಂತ್ರಜ್ಞ ಎಲೆಕ್ಟ್ರಿಕಲ್, ಇದಕ್ಕೆ ಎಸ್ ಎಸ್ ಎಲ್ ಸಿ ಜೊತೆಗೆ I T I plus cable jointing, electronics mechanic ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಮೆಟ್ ಮೆಟ್ರಿಕ್ಯುಲೇಷನ್ ಕೋರ್ಸ್ ಪೂರ್ಣಗೊಳಿಸಿರಬೇಕು. ನೆಕ್ಸ್ಟ್ ಸಹಾಯಕ ಲೋಕೋ ಪೈಲಟ್, ಇದಕ್ಕೆ ಕ್ವಾಲಿಫಿಕೇಷನ್ ನೋಡುವುದಾದರೆ matriculation S S L C ಜೊತೆಗೆ ಮೂರು ವರ್ಷಗಳ ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್ಸ್ ಆಟೋಮೊಬೈಲ್ ಇಂಜಿನಿಯರಿಂಗ್ಗಳಲ್ಲಿ ಡಿಪ್ಲೊಮಾ ಪೂರ್ಣಗೊಳಿಸಿರಬೇಕು ಅಥವಾ I T I ಬದಲಿಗೆ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಇಂಜಿನಿಯರ್ ವಿಭಾಗದಲ್ಲಿ ವಿವಿಧ ಸ್ಟ್ರೀಮ್ಗಳ ಸಂಯೋಜನೆ ಪಡೆದಿರಬೇಕು. ನೆಕ್ಸ್ಟ್ ಹಿರಿಯ ವಿಭಾಗದ ಇಂಜಿನಿಯರ್ ಸಿವಿಲ್, ಇದಕ್ಕೆ ನಾಲ್ಕು ವರ್ಷಗಳ ಸಿವಿಲ್ ಇಂಜಿನಿಯರಿಂಗ್ ಪೂರ್ಣಗೊಳಿಸಿರಬೇಕು. ನೆಕ್ಸ್ಟ್ ಟ್ರ್ಯಾಕ್ ನಿರ್ವಾಹಕ, ಇದಕ್ಕೆ ಯಾವುದೇ ಮಾನ್ಯತೆ ಪಡೆದ ಮಂಡಳಿಯಿಂದ ಎಸ್ ಎಸ್ ಎಲ್ ಸಿ ಪಾಸಾಗಿದ್ದರೆ ಸಾಕು. ನೆಕ್ಸ್ಟ್ ತಂತ್ರಜ್ಞ ಭಾರಿ ವಾಹನಗಳ ದುರಸ್ತಿ ಮತ್ತು ನಿರ್ವಹಣೆ, mechanic automobile, advance diesel engine mechanic, tractor vehicle ಟ್ರೇಡ್ಗಳಲ್ಲಿ N C V T, S C V ಟಿಯ ಮಾನ್ಯತೆ ಪಡೆದ ಸಂಸ್ಥೆಗಳಲ್ಲಿ R ನ್ಯಾನ್ಸ್ matriculation S S L C ಜೊತೆಗೆ I T I mechanic, welder bar painter matriculation S S L C ಜೊತೆಗೆ ಮೇಲೆ ತಿಳಿಸಲಾದ ಟ್ರೇಡ್ಗಳ ಕೋರ್ಸ್ಗಳಲ್ಲಿ ಪೂರ್ಣಗೊಳಿಸಿರಬೇಕು. ನೆಕ್ಸ್ಟ್ ಸ್ಟೇಷನ್ ಮಾಸ್ಟರ್, ಇದಕ್ಕೆ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಾಸಾಗಿದ್ದರೆ ಸಾಕು. ನೆಕ್ಸ್ಟ್ ಸರಕು ರೈಲು ನಿರ್ವಾಹಕ, ಇದಕ್ಕೂ ಕೂಡ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಾಸಾಗಿದ್ದರೆ ಸಾಕು. ನೆಕ್ಸ್ಟ್ ಪಾಯಿಂಟ್ಸ್ ಮ್ಯಾನ್, ಇದಕ್ಕೆ ಎಸ್ ಎಸ್ ಎಲ್ ಸಿ ಪಾಸಾಗಿದ್ದರೆ ಸಾಕು. Next E S T M, ಇದಕ್ಕೆ ಕ್ವಾಲಿಫಿಕೇಷನ್ ನೋಡುವುದಾದರೆ electrician, electronics, mechanics bar wireman ಅಥವಾ ಟ್ರೇಡ್ಗಳಲ್ಲಿ N C V T, S C S C V T ಮಾನ್ಯತೆ ಪಡೆದ ಸಂಸ್ಥೆಗಳಿಂದ ಮೆಟ್ರಿಕ್ಯುಲೇಷನ್ ಪಡೆದಿರಬೇಕು ಅಥವಾ ಮೆಟ್ರಿಕ್ಯುಲೇಷನ್ ಎಸ್ ಎಸ್ ಎಲ್ ಸಿಯಲ್ಲಿ ಎಸ್ ಎಸ್ ಎಲ್ ಸಿ ಜೊತೆಗೆ ಪೂರ್ಣಗೊಳಿಸಿದ ಆ್ಯಕ್ಟ್ ಅಪ್ರೆಂಟಿಸ್ಶಿಪ್ ಮೇಲೆ ತಿಳಿಸಲಾದ ಟ್ರೇಡ್ಗಳಲ್ಲಿ ಪೂರ್ಣಗೊಳಿಸಿರಬೇಕು ಅಥವಾ ಭೌತಶಾಸ್ತ್ರ ಮತ್ತು ಗಣಿತದೊಂದಿಗೆ ಪಿ ಯು ಸಿ ಪಾಸಾಗಿರಬೇಕು. ನೆಕ್ಸ್ಟ್ ವಾಣಿಜ್ಯ ಮೇಲ್ವಿಚಾರಕ, ಇದಕ್ಕೆ ಕ್ವಾಲಿಫಿಕೇಷನ್ ನೋಡುವುದಾದರೆ ಡಿಗ್ರಿ ಕಂಪ್ಲೀಟ್ ಆಗಿದ್ದರೆ ಸಾಕು. ಸ್ನೇಹಿತರೆ, ಇದಕ್ಕೆ ವಯೋಮಿತಿ ನೋಡುವುದಾದರೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತಾರು ವರ್ಷ. ವಯೋಮಿತಿ ಸಡಿಲಿಕೆ ನೋಡುವುದಾದರೆ O B C N C L ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ, S C bar S T ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ, P W B D U R and E W S ಕ್ಯಾಂಡಿಡೇಟ್ಸ್ಗೆ ಹತ್ತು ವರ್ಷ, P W B D O B C bar N C L ಕ್ಯಾಂಡಿಡೇಟ್ಸ್ಗೆ ಹದಿಮೂರು ವರ್ಷ, P W B D S C bar S T ಕ್ಯಾಂಡಿಡೇಟ್ಸ್ಗೆ ಹದಿನೈದು ವರ್ಷ. ಮತ್ತು ಸ್ನೇಹಿತರೆ, ಅಪ್ಲಿಕೇಶನ್ ಫೀ ನೋಡುವುದಾದರೆ ಎಲ್ಲ ಅಭ್ಯರ್ಥಿಗಳಿಗೂ ಎಂಟುನೂರ ಎಂಬತ್ತೈದು ರು. ಪೇಮೆಂಟ್ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಸಂದರ್ಶನ. ಹಾಗೂ ಸ್ನೇಹಿತರೆ, ಪ್ರಮುಖ ದಿನಾಂಕಗಳು ನೋಡುವುದಾದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಮತ್ತು ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಆರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮತ್ತು ಈ ಲಿಂಕ್ ಮೂಲಕ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರುತ್ತೇನೆ. ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಮತ್ತು ಆಯಾ ಹುದ್ದೆಗಳ ಮೀಸಲಾತಿಯನ್ನು ಹಾಕಿರುತ್ತೇನೆ. ಇದನ್ನು ಒಮ್ಮೆ ನೋಡಿಕೊಳ್ಳಿ ಮತ್ತು ಸ್ಕ್ರೀನ್ಶಾಟ್ ಬೇಕಾದ್ರೆ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದು ಸ್ಯಾಲ್ರಿ. ಹಾಗೂ ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.